ನೋಡ್ರಿ, ಇನ್ಮುಂದೆ ನಮ್ಮ ಆಧಾರ್ ಕಾರ್ಡು ಫುಲ್ ಡಿಜಿಟಲ್ ಆಗ್ತಿದೆ ಅಂತ ಸುದ್ದಿ. ಅಂದ್ರೆ ಇನ್ಮೇಲೆ ಯಾರಿಗೂ ಜೆರಾಕ್ಸ್ ಕಾಪಿ ಕೊಡೋ ಹಾಗಿಲ್ಲ, ಆಧಾರ್ ಅಪ್ಡೇಟ್ ಮಾಡೋಕೆ ಅಂತ ಕಚೇರಿ ಕಚೇರಿ ಅಲೆದಾಡೋ ತಲೆನೋವೂ ಇಲ್ಲ. ಇದು ನಿಜಕ್ಕೂ ಒಂದು ಒಳ್ಳೆ ವಿಚಾರ ಅಲ್ವಾ? ಇಷ್ಟು ದಿನ ಆಧಾರ್ ಅಪ್ಡೇಟ್ ಮಾಡೋಕೆ ಅಂದ್ರೆ ಸಾಕು, ಆ ಉದ್ದ ಕ್ಯೂ, ಆ ನೆಟ್ವರ್ಕ್ ಸಮಸ್ಯೆ, ಅದು ಇಲ್ಲ ಇದು ಇಲ್ಲ ಅಂತ ನಾನಾ ಕಾರಣಗಳು. ಆದ್ರೆ ಇನ್ಮೇಲೆ ಆ ಭಯ ಬೇಡ. ಮನೆಯಲ್ಲೇ ಆರಾಮಾಗಿ ಕೂತು ನಮ್ಮ ವಿಳಾಸ, ಬೇರೆ ಯಾವ ವಿವರ ಬೇಕಿದ್ರೂ ಅಪ್ಡೇಟ್ ಮಾಡ್ಕೋಬಹುದು. ಅಲ್ದೇ ಆಧಾರ್ಗೆ ನಮ್ಮ driving licence, passport, PAN card, ಜನನ ಪ್ರಮಾಣಪತ್ರ, ನರೇಗಾ ಕಾರ್ಡ್ ಎಲ್ಲವನ್ನೂ ಲಿಂಕ್ ಮಾಡಬಹುದು. ಇದ್ರಿಂದ ಆಧಾರ್ ಅಪ್ಡೇಟ್ ಪ್ರಕ್ರಿಯೆ ಇನ್ನಷ್ಟು ಸುಲಭ ಆಗುತ್ತೆ. ಅಷ್ಟೇ ಅಲ್ಲ, ನಕಲಿ ಆಧಾರ್ಗಳಿಗೆ ಬ್ರೇಕ್ ಬೀಳುತ್ತೆ. ಹೊಸ ಆಪ್ನಲ್ಲಿ ನಮ್ಮ ಬೆರಳಚ್ಚು ಅಥವಾ ಕಣ್ಣಿನ ಐರಿಸ್ ಗುರುತು ಬಳಸಿ ಲಾಗಿನ್ ಆಗಬಹುದು. ಇದ್ರಿಂದ ಹೋಟೆಲ್ ಚೆಕ್ಕಿನಿಂದ ಹಿಡಿದು ರೈಲ್ವೆ ಪ್ರಯಾಣದವರೆಗೂ ಎಲ್ಲವೂ ಸುಲಭ ಆಗುತ್ತೆ. ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡೋದು ಇಷ್ಟು ದಿನ ದೊಡ್ಡ ತಲೆನೋವಿತ್ತು. ನಮ್ಮ ಫೋನ್ ನಂಬರ್ ಅಪ್ಡೇಟ್ ಮಾಡಬೇಕು, ಹೆಸರು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿದೆ, ಡೇಟ್ ಆಫ್ ಬರ್ತ್ ತಪ್ಪಾಗಿದೆ ಅಂತ ಇದ್ರೆ ಅದನ್ನ ಸರಿ ಮಾಡ್ಸೋಕೆ ಆಧಾರ್ ಸೇವಾ ಕೇಂದ್ರಗಳ ಮುಂದೆ ಕ್ಯೂ ನಿಲ್ಬೇಕಾಗ್ತಿತ್ತು. ಅದ್ರಿಂದ ಜನಗಳಿಗೆ ತುಂಬಾನೇ ಸಮಯ ಹಾಳಾಗ್ತಿತ್ತು. ದಾಖಲೆಗಳನ್ನ ತಗೊಂಡು ಆಫೀಸ್ ಮುಂದೆ ನಿಂತ್ಕೋಬೇಕಾಗಿತ್ತು. ಆದ್ರೆ ಇದೇ ವರ್ಷ ನವೆಂಬರ್ನಿಂದ ಹೊಸ ಆಪ್ ಬರ್ತಿದೆ. ಈ ಆಪ್ನ ಡೌನ್ಲೋಡ್ ಮಾಡ್ಕೊಳ್ಳೋ ಅಗತ್ಯನೂ ಇಲ್ಲ. ಜಸ್ಟ್ ಒಂದು QR code ಇರುತ್ತೆ. ಆ ಕೋಡ್ನ ಸ್ಕ್ಯಾನ್ ಮಾಡಿದ್ರೆ ಆಧಾರ್ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಅದ್ರಲ್ಲಿ ನಮ್ಮ ತಂಬ್ ಇಂಪ್ರೆಷನ್, ಅಂದ್ರೆ ಬೆರಳಚ್ಚು ಅಥವಾ ಐರಿಸ್ ಮೂಲಕ ಲಾಗಿನ್ ಆಗಬಹುದು. ಲಾಗಿನ್ ಆದ್ಮೇಲೆ ಮನೆ ಅಡ್ರೆಸ್ ಬದಲಾಯಿಸ್ಬೇಕಾ, ಡೇಟ್ ಆಫ್ ಬರ್ತ್ ಬದಲಾಯಿಸ್ಬೇಕಾ, ಯಾವುದೇ ಮಾಹಿತಿ ಬೇಕಿದ್ರೂ ಮನೆಯಲ್ಲೇ ಕೂತು ಬದಲಾವಣೆ ಮಾಡಬಹುದು. ಅದಕ್ಕೆ ಬೇಕಾದ ದಾಖಲೆಗಳನ್ನ ಆಪ್ನಲ್ಲೇ ಕೊಟ್ರೆ ಸಾಕು, ಅಲ್ಲೇ ವೆರಿಫಿಕೇಶನ್ ಕೂಡ ಆಗುತ್ತೆ. ಆದ್ರೆ ಬರೀ ಎರಡೇ ಕಾರಣಕ್ಕೆ ನಾವು ಆಧಾರ್ ಸೇವಾ ಕೇಂದ್ರಗಳಿಗೆ ಹೋಗ್ಬೇಕಾಗತ್ತೆ. ಒಂದು ವೇಳೆ ನಿಮ್ಮ ಬೆರಳಚ್ಚು ಏನಾದ್ರೂ ಬದಲಾಯಿಸಬೇಕಾಗಿದ್ರೆ, ಅಂದ್ರೆ ಅಪಘಾತ ಆಗಿ ಏನೋ ಸಣ್ಣ ಪುಟ್ಟ ತೊಂದರೆ ಆಗಿ ಬೆರಳಚ್ಚು ಗುರುತುಗಳು ಮಾಸಿದ್ರೆ ಅದನ್ನ ಬದಲಾಯಿಸೋಕೆ ಹೋಗ್ಬೇಕು. ಅದು ಬಿಟ್ರೆ ಕಣ್ಣಿನ ಐರಿಸ್ನಲ್ಲಿ ಏನಾದ್ರೂ ದೋಷಗಳುಂಟಾದಾಗ ಸ್ಕ್ಯಾನ್ ಮಾಡೋಕೆ ಆಗದಿದ್ರೆ ಅಷ್ಟೇ ಹೋಗ್ಬೇಕು. ಈ ಎರಡನ್ನು ಬಿಟ್ರೆ ಬೇರೆ ಯಾವ ಕಾರಣಕ್ಕೂ ಆಧಾರ್ ಸೇವಾ ಕೇಂದ್ರಗಳಿಗೆ ಅಪ್ಡೇಟ್ ಮಾಡೋಕೆ ಹೋಗೋ ಅಗತ್ಯನೇ ಇರಲ್ಲ. ಎಲ್ಲವನ್ನು ಮನೆಯಲ್ಲೇ ಕೂತು ಮಾಡಬಹುದು.